ಋಣಾನುಬಂಧ ಅಧ್ಯಾಯ 12. ಸನ್ನಿಧಿನ ಇನ್ಸ್ಪೆಕ್ಟರ್ ದೊರೆ ಸ್ಟೇಷನ್ಗೆ ಕರೆಸಿದ್ರು. ಸನ್ನಿಧಿಯ ಬ್ಯೂಟಿ ನೋಡಿ ಇನ್ಸ್ಪೆಕ್ಟರ್ ದೊರೆ ಅಟ್ರಾಕ್ಟ್ ಆಗಿದ್ದ. ವೈಭವ್ಗೆ ಸನ್ನಿಧಿನ ಪೊಲೀಸ್ನವರು ಕರ್ಕೊಂಡು ಹೋಗಿರೋ ವಿಷಯ ಸಂಧ್ಯಾಳ ಮೂಲಕ ತಿಳಿದಿತ್ತು. ಕರಣ್ ರೂಮಿಂದ ತಂದಿದ್ದ ಕೆಲವೊಂದು ಐಟಮ್ಸ್ಗಳನ್ನು ಲ್ಯಾಬ್ಗೆ ಕಳಿಸಿದ್ರು. ಅದರ ಜೊತೆ ಕರಣ್ ಬ್ಲಡ್ ಸ್ಯಾಂಪಲ್ಸ್ ಕೂಡ ಕಳಿಸ್ಕೊಟ್ಟಿದ್ರು. PC ಆ ರಿಪೋರ್ಟ್ ತಂದು ಇನ್ಸ್ಪೆಕ್ಟರ್ ದೊರೆ ಮುಂದೆ ಇಟ್ಟ. ಇನ್ಸ್ಪೆಕ್ಟರ್ ದೊರೆ ಟೀ ತರಿಸಿ ಸನ್ನಿಧಿ ಮುಂದೆ ಹಿಡ್ದ. ಸನ್ನಿಧಿಗೆ ಭಯ ಆಗ್ತಾಯಿತ್ತು. ಆದರೂ ಅದನ್ನು ತೋರಿಸ್ಕೊಳ್ದೆ, ಸರ್ ನಾನು ಟೀ ಕಾಫಿ ಎಲ್ಲ ಮುಗಿಸಿದ್ದೀನಿ, ನನ್ನ ಕರೆಸಿರೋ ಉದ್ದೇಶ ಯಾಕೆ ಅಂತ ಹೇಳಿದ್ರೆ ತಿಳ್ಕೊಂಡು ನಾನು ಆಫೀಸಿಗೆ ಹೋಗ್ತೀನಿ ಅಂತ ಹೇಳಿದ್ಲು. ಆಫೀಸಲ್ಲಿ ನಾನು ಇನ್ಫಾರ್ಮ್ ಕೂಡ ಮಾಡದೆ ಬಂದಿದ್ದೀನಿ ಅಂತ ಅಂದ್ಲು ಸನ್ನಿಧಿ. ಅದಕ್ಕೆ ಇನ್ಸ್ಪೆಕ್ಟರ್ ದೊರೆ, ಕೂಲ್ ಮಿಸ್ಸಸ್ ಸನ್ನಿಧಿ ಅಂತ ಅಂದು ಅವಳ ಮುಂದೆ ಆ ಲ್ಯಾಬ್ ರಿಪೋರ್ಟ್ಗಳನ್ನು ಹಿಡಿದ್ರು. ನಂತರ ಅದರಲ್ಲಿ ಇರೋದನ್ನು ನೋಡಿ ಸನ್ನಿಧಿಗೆ ಶಾಕ್ ಆಯಿತು. ಸರ್ ಏನಿದೆಲ್ಲ ಅಂತ ಕೇಳಿದಾಗ ಇನ್ಸ್ಪೆಕ್ಟರ್ ದೊರೆ, ಇದು ನಿಮ್ಮ ಹಸ್ಬೆಂಡ್ ಕರಣ್ ಅವರ ರಿಪೋರ್ಟ್ ಅಂತ ಹೇಳಿದ್ರು. ಸನ್ನಿಧಿಗೆ ಏನು ಅರ್ಥ ಆಗದೆ ಅವರ ರಿಪೋರ್ಟ್ ನಿಮ್ಮ ಹತ್ರ ಹೇಗೆ ಬಂತು ಅಂತ ಕೇಳಿದ್ಲು. ನಿಮ್ಮ ಗಂಡ ಈಗ ಪೊಲೀಸ್ ಕಸ್ಟಡಿಲಿ ಇದ್ದಾರೆ ಅಂತ ದೊರೆ ಹೇಳಿದ್ರು. ಸನ್ನಿಧಿಗೆ ನಿಜಕ್ಕೂ ಶಾಕ್ ಆಯಿತು. ಏನು ಹೇಳ್ತಾ ಇದ್ದೀರಾ ಸರ್, ಅವ್ರು ಯಾಕೆ ಸ್ಟೇಷನ್ನಲ್ಲಿದ್ದಾರೆ ಕೇಳಿದ್ಲು ಸನ್ನಿಧಿ. ಅದಕ್ಕೆ ಇನ್ಸ್ಪೆಕ್ಟರ್ ದೊರೆ ನಗ್ತಾ, ಲ್ಯಾಬ್ ರಿಪೋರ್ಟ್ಸ್ ನೋಡಿದ ಮೇಲೂ ಕರಣ್ ಇಲ್ಲಿ ಯಾಕಿದ್ದಾನೆ ಅಂತ ಕೇಳ್ತಿರಲ್ಲ ಮಿಸಸ್ ಸನ್ನಿಧಿ ಅಂತ ಅಂದರು. ಕಂಪ್ಲೇಂಟ್ ಕೊಟ್ಟಿದ್ದು ಯಾರು ಸರ್ ಕೇಳಿದ್ಲು ಸನ್ನಿಧಿ. ಅದಕ್ಕೆ ಇನ್ಸ್ಪೆಕ್ಟರ್ ದೊರೆ ಸಂಧ್ಯಾ ಅಂತ ಹೇಳಿದ್ರು. ಸನ್ನಿಧಿಗೆ ಈಗ ಫ್ಲ್ಯಾಶ್ ಆಯಿತು. ಸಂಧ್ಯಾಗೆ ಐಡಿಯಾ ಹೇಳಿದ್ದು ನಾನೇ, ಸಂಧ್ಯಾಳ ಮಾಜಿ ಲವ್ವರ್ ಕರಣ್ ಅಂತ ಈಗ ಸನ್ನಿಧಿಗೆ ಗೊತ್ತಾಯಿತು. ಆ ದಿನ ಏನು ಹೇಳಿದೆ ಅಂತ ನೆನಪು ಮಾಡಿಕೊಂಡ್ಲು ಸನ್ನಿಧಿ. ಹಿಂದಿನ ಘಟನೆ, ಆಫೀಸ್ ಕೆಫಿಟೇರಿಯಾ. ಸಂಧ್ಯಾಗೆ ಪದೇ ಪದೇ ಕಾಲ್ ಬರ್ತಾ ಇತ್ತು. ಕಾಲ್ ಯಾರ್ದು ಅಂತ ಕೇಳಿ ಪ್ರಾಬ್ಲಮ್ ಏನು ಅಂತ ಸನ್ನಿಧಿ ಕೇಳಿದ್ಲು. ಅದಕ್ಕೆ ಸಂಧ್ಯಾ, ನನ್ನ ಲವ್ವರ್ ನನ್ನ ಮತ್ತು ಅವನ ಪ್ರೈವೇಟ್ ವಿಡಿಯೋಗಳನ್ನ ಹಿಡ್ಕೊಂಡು ಹೆದರಿಸ್ತಾ ಇರೋದು ಎಲ್ಲ ವಿಷಯವನ್ನು ಹೇಳಿದ್ಲು ಸಂಧ್ಯಾ. ಅದಕ್ಕೆ ಸನ್ನಿಧಿ ಸಂಧ್ಯಾ ಹತ್ರ, ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ರೈಸ್ ಮಾಡು ಅಂತ ಹೇಳಿದ್ಲು. ಅದನ್ನು ಕೇಳಿದ ಸಂಧ್ಯಾ ನಿಜಕ್ಕೂ ಹೆದರಿದ್ಲು. ಪೊಲೀಸ್ ಸ್ಟೇಷನ್ಗೆ ಹೋದರೆ ನನ್ನ ಮರ್ಯಾದೆ ಹಾಳಾಗತ್ತೆ ಅಂತ ಹೇಳಿದ್ಲು ಸಂಧ್ಯಾ. ಅದಕ್ಕೆ ಸನ್ನಿಧಿ, ನೀನು ಇದೇ ಥರ ದಿನಾ ಸಾಯ್ತಾ ಬದುಕ್ತೀಯಾ ಹೇಳು? ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ನ ರೈಸ್ ಮಾಡಿದ್ರೆ ಅವರು ನಿಂಗೆ ಸ್ವಲ್ಪ ಬೈತಾರೆ, ಬೈಸ್ಕೊ, ಅದರಲ್ಲೇನಿದೆ ತಪ್ಪು? ನೀನು ಈ ಥರ ತಪ್ಪನ್ನು ಮಾಡಿರಲಿಲ್ಲ ಅಂದಿದ್ರೆ ಪೊಲೀಸ್ ಸ್ಟೇಷನ್ವರೆಗೂ ಹೋಗೋ ಅವಶ್ಯಕತೆಯೇ ಇರ್ತಾ ಇರಲಿಲ್ಲ ಅಲ್ವಾ? ಆ ನಿನ್ನ ಮಾಜಿ ಲವ್ವರ್ಗೂ ಹೆದರೋ ಪರಿಸ್ಥಿತಿ ನಿನಗೆ ಬರ್ತಾ ಇರಲಿಲ್ಲ.
ಅಂತೆಲ್ಲ ಧೈರ್ಯ ಹೇಳಿ ಸಂಧ್ಯಾಗೆ ಹೇಳಿ ಸಂಧ್ಯಾ ಮುಖಾಂತರ ಕಂಪ್ಲೇಂಟ್ ಕೊಡಿಸಿದ್ಲು ಸನ್ನಿಧಿ. ಸನ್ನಿಧಿ ಹೇಳಿದ ಹಾಗೆ ಪೊಲೀಸ್ ಸಂಧ್ಯಾಗೆ ಚೆನ್ನಾಗಿ ಬೈದು ಕೊನೆಗೆ ಕಂಪ್ಲೇಂಟ್ ಅಕ್ಸೆಪ್ಟ್ ಮಾಡಿದ್ರು. ಮಿಸಸ್ ಸನ್ನಿಧಿ ಅಂತ ಇನ್ಸ್ಪೆಕ್ಟರ್ ದೊರೆ ಅವಳ ಹತ್ರ ಇದ್ದ ಟೇಬಲ್ ಮೇಲೆ ಲಾಠಿಯಿಂದ ಹೊಡೆದಾಗ ಸನ್ನಿಧಿ ವಾಸ್ತವಕ್ಕೆ ಬಂದು, ನಿಮ್ಮ ಗಂಡನಿಗೆ ಡ್ರಗ್ಸ್ ಇಲ್ಲ ಅಂದರೆ ನಿದ್ದೆ ಬರಲ್ಲ, ಅದರಲ್ಲೂ ಹುಡುಗಿಯರ ಜೊತೆ ಸೆಕ್ಸ್ ಮಾಡಿ ವಿಡಿಯೋ ಮಾಡಿ ಹೆದರಿಸಿ ದುಡ್ಡು ಕಿತ್ಕೊಳ್ಳೋ ಕೆಟ್ಟ ಚಟ ಬೇರೆ ಇದೆ, ನೀವೇನು ಕಂಪ್ಲೇಂಟ್ ಕೊಡಲ್ವಾ ಕೇಳಿದ್ರು ಇನ್ಸ್ಪೆಕ್ಟರ್. ಅದಕ್ಕೆ ಸನ್ನಿಧಿ, ಕರಣ್ ನನ್ನ ಗಂಡ ಅಂತ ಹೇಳ್ಕೊಳ್ಳೋ ಒಂದು ಎವಿಡೆನ್ಸ್ ಕೂಡ ನನ್ನ ಹತ್ರ ಇಲ್ಲ ಸರ್. ಅದು ಅಲ್ಲದೆ ಅವನು ಒಬ್ಬ ಮೃಗ, ಯಾವಾಗಲೂ ನಾಲ್ಕು ಗೋಡೆಗಳ ಮಧ್ಯೆ ಇರೋ ಅವನಿಗೆ ಜೈಲಾದ್ರೇನು ಮನೆ ಆದ್ರೇನು ಎಲ್ಲ ಒಂದೇ ಅಂತ ಹೇಳಿದ್ಲು ಸನ್ನಿಧಿ. ಅವಳ ಮಾತಲ್ಲಿ ಯಾವ ಭಾವನೆಗಳು ಇರಲಿಲ್ಲ. ಇನ್ಸ್ಪೆಕ್ಟರ್ ದೊರೆಗೆ ಸನ್ನಿಧಿ ಹೇಳಿದ ಮಾತು ನಿಜ ಅನ್ನಿಸ್ತು. ಹಾಗಾದರೆ ನೀವು ಕರಣ್ ಮೇಲೆ ಯಾವುದೇ ಕಂಪ್ಲೇಂಟ್ ರೈಸ್ ಮಾಡಲ್ವಾ ಕೇಳಿದ್ರು. ಅದಕ್ಕೆ ಸನ್ನಿಧಿ ಫರ್ಮ್ ಆಗಿ ನೋ ಸರ್ ಅಂತ ಒಂದೇ ವರ್ಡಲ್ಲಿ ಹೇಳಿದ್ಲು. ಅಕಸ್ಮಾತ್ ಅವನು ನಿಮಗೂ ವಿಡಿಯೋ ಬೆದರಿಕೆ ಹಾಕಿದ್ರೆ ಅಂತ ಕೇಳಿದ್ರು. ಸ್ಟೇಷನ್ನಲ್ಲಿ ಪೊಲೀಸ್ ಕಸ್ಟಡಿಲಿ ಇದ್ದು ಆ ಕೆಲಸ ಮಾಡ್ತಾನೆ ಅಂದರೆ ಪೊಲೀಸೇ ವೇಸ್ಟ್ ಅನ್ನೋ ಹಾಗೆ ಆಗಲ್ವಾ ಸರ್ ಅಂತ ಕೇಳಿದ್ಲು ಸನ್ನಿಧಿ. ಇನ್ಸ್ಪೆಕ್ಟರ್ ದೊರೆಗೆ ಸನ್ನಿಧಿ ಮಾತು ಕೇಳಿ ಮತ್ತೇನು ಮಾತಾಡಬೇಕು ಅಂತಾನೆ ಗೊತ್ತಾಗಲಿಲ್ಲ. ನಾನು ಅಂದ್ಕೊಂಡಂತೆ ಈ ಹುಡುಗಿ ಇಲ್ಲ ಅನ್ನೋದಂತೂ ದೊರೆಗೆ ಕನ್ಫರ್ಮ್ ಆಗಿ ಹೋಗಿತ್ತು. ಅಷ್ಟರಲ್ಲಿ ಹಲೋ ಮಿಸ್ಟರ್ ದೊರೆ ಅಂತ ಒಂದು ವಾಯ್ಸ್ ಕೇಳ್ತು. ಸನ್ನಿಧಿಗೆ ಆ ವಾಯ್ಸ್ ಫೆಮಿಲಿಯರ್ ಅಂತ ಅನ್ನಿಸ್ತು. ಹಿಂದೆ ತಿರುಗಿ ಆ ವ್ಯಕ್ತಿನ ನೋಡಿ ಸನ್ನಿಧಿಗೆ ಆಶ್ಚರ್ಯ ಏನೂ ಆಗಲಿಲ್ಲ. ಯಾಕಂದರೆ ಕಾಲ್ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ಲು, ಆದರೆ ಅವಳ ಎಕ್ಸ್ಪೆಕ್ಟೇಷನ್ ಸುಳ್ಳು ಮಾಡೋ ಥರ ಅಲ್ಲಿ ಆಗಿತ್ತು. ಅಲ್ಲಿ ಇದ್ದಿದ್ದು ಬೇರೆ ಯಾರೂ ಅಲ್ಲ, the great Deshpande ಗ್ರೂಪ್ನ CEO Vaibhav Deshpande ಆಗಿದ್ದ. ವೈಭವ್ ದೇಶಪಾಂಡೆ ನೋಡಿ ಇನ್ಸ್ಪೆಕ್ಟರ್ ದೊರೆ ಎದ್ದು ನಿಂತ. ಸರ್ ನೀವೇನಿಲ್ಲಿ ಅಂತ ಕೇಳಿದ್ರು. ಆಗ ವೈಭವ್, ನಮ್ಮ ಆಫೀಸಿಗೆ ಬಂದು ನನ್ನ ಎಂಪ್ಲಾಯ್ನ without my permission and information ಸ್ಟೇಷನ್ಗೆ ಕರ್ಕೊಂಡು ಬಂದಿರೋ ಧೈರ್ಯ ಮಾಡಿದಾರಲ್ಲ ನಿಮ್ಮ PC, ಅದಕ್ಕೆ ಅವ್ರು ಯಾರು ಅಂತ ಮಾತಾಡಿಸ್ಕೊಂಡು ಹೋಗೋಕೆ ಬಂದೆ ಅಂತ ವೈಭವ್ ಹೇಳಿದ ಮಾತಿಗೆ ಅವರ ಮಾತಲ್ಲಿ ಇದ್ದ ಹರಿತವನ್ನು ಗಮನಿಸಿದ ಪಿಸಿಗೆ ಜೀವ ಹೋದ ಹಾಗಾಗಿತ್ತು. ಇನ್ಸ್ಪೆಕ್ಟರ್ ದೊರೆಗೆ ಜೀವ ಬಾಯಿಗೆ ಮೊದಲೇ ಬರೋ ಥರ ಆಗಿತ್ತು. ಯಾಕಂದರೆ ವೈಭವ್ ಅವರ ತಂದೆ ಬೇರೆ ಯಾರೂ ಅಲ್ಲ, ಹೋಮ್ ಮಿನಿಸ್ಟರ್ ಆಗಿದ್ದರು. ಸಾರಿ ಸರ್, ಸನ್ನಿಧಿ ಮೇಡಮ್ ನಿಮ್ಮ ಕಂಪ್ನಿ ಎಂಪ್ಲಾಯ್ ಅಂತ ಗೊತ್ತಿರಲಿಲ್ಲ ಅಂತ ಅಂದರು. ವೈಭವ್ ನಗ್ತಾ, ಸನ್ನಿಧಿ ನನ್ನ ಎಂಪ್ಲಾಯ್ ಮಾತ್ರ ಅಲ್ಲ, ನನಗೆ ತುಂಬ ಬೇಕಾದವರು ಕೂಡ ಅಂತಂದ. ಸನ್ನಿಧಿಗೆ ಅವಳ ಹಾರ್ಟ್ ಬೆಚ್ಚಗಿರೋ ಥರ ಫೀಲ್ ಆಗ್ತಾಯಿತ್ತು. ಏನೇ ಇನ್ವೆಸ್ಟಿಗೇಷನ್ ಇದ್ದರೂ ಆಫೀಸ್ ಟೈಮಿಂಗ್ಸ್ನಲ್ಲಿ ನನ್ನ ಕಂಪ್ನಿಗೆ ಬಂದು ನನ್ನ ಕ್ಯಾಬಿನ್ಗೆ ಬಂದು ವಿಷಯಗಳನ್ನು ಸಾರ್ಟ್ ಔಟ್ ಮಾಡಿಕೊಳ್ಳಿ, ಅದನ್ನು ಬಿಟ್ಟು ಈ ಥರ ಅಪರಾಧಿ ಥರ ನನ್ನ ಎಂಪ್ಲಾಯ್ನ ಕರ್ಕೊಂಡು ಬಂದು ತೊಂದರೆ ಕೊಟ್ಟರೆ ಮುಂದಿನ ಪರಿಣಾಮ ತುಂಬ ಕೆಟ್ಟದಾಗಿರುತ್ತೆ ಮಿಸ್ಟರ್ ದೊರೆ ಅಂತ ವಾರ್ನ್ ಮಾಡಿ ಸನ್ನಿಧಿ ಕೈಯನ್ನು ಹಿಡ್ಕೊಂಡು ವೈಭವ್ ಪೊಲೀಸ್ ಸ್ಟೇಷನ್ನಿಂದ ಹೊರಗಡೆ ಹೋದ.
ಕಾರಲ್ಲಿ ಹೋಗೋವಾಗ ಸನ್ನಿಧಿ ತುಟಿ ಎರಡು ಮಾಡಲಿಲ್ಲ. ಕಾರ್ನಲ್ಲಿ ಮೌನ ಆವರಿಸಿತ್ತು. ವೈಭವ್ನ ಸೀರಿಯಸ್ ಫೇಸನ್ನು ನೋಡಿದ ಸನ್ನಿಧಿ ಸುಮ್ಮನೆ ಇದ್ಲು. ಅವನ ಈ ರೀತಿಯ ಸೀರಿಯಸ್ ಫೇಸ್ ಯಾವತ್ತೂ ನೋಡಿರಲಿಲ್ಲ ಅವಳು. ಇವತ್ತು ಪೊಲೀಸ್ ಸ್ಟೇಷನ್ನಲ್ಲಿ ವೈಭವ್ನ ಇನ್ನೊಂದು ಮುಖ ನೋಡಿ ಸನ್ನಿಧಿಗೆ ಭಯ, ಗಾಬರಿ ಎಲ್ಲ ಒಟ್ಟಿಗೆ ಆಗಿತ್ತು. ಸನ್ನಿಧಿಯ ಎದೆಬಡಿತ ಅವಳಿಗೇ ಕೇಳಿಸುವಷ್ಟು ಜೋರಾಗಿ ಇತ್ತು. ಕಾರನ್ನು ಡ್ರೈವ್ ಮಾಡ್ತಾ ಇದ್ದ ವೈಭವ್ ತನ್ನ ಕಿರುಗಣ್ಣಿಂದ ನೋಡ್ತಾ ಇದ್ದ. ತುಂಬ ಬೋರ್ ಆಗ್ತಾ ಇದ್ದಿದ್ರಿಂದ ವೈಭವ್ ಕಾರಲ್ಲಿ ಸಾಂಗ್ನ ಪ್ಲೇ ಆಗ್ತಾ ಇತ್ತು. ಸಿಚುಯೇಷನ್ಗೆ ತಕ್ಕಂತೆ ಸಾಂಗ್ ಪ್ಲೇ ಆಗಿತ್ತು. ನೂರು ಜನ್ಮಕ್ಕೂ ಆ ಹಾಡು ಬರ್ತಾ ಇತ್ತು. ಸನ್ನಿಧಿಗೆ ಮುಜುಗರ ಆಗ್ತಾ ಇತ್ತು. ಅದನ್ನು ಮುಚ್ಚಿಡೋದಕ್ಕೆ ಕಾರಿನ ವಿಂಡೋ ಆಚೆ ನೋಡ್ತಾ ಇದ್ಲು. ವೈಭವ್ ಸನ್ನಿಧಿನ ನೋಡ್ತಾ ಸಣ್ಣದಾಗಿ ಸ್ಮೈಲ್ ಮಾಡ್ದ. ಇಬ್ಬರು ಆಫೀಸ್ ಹತ್ರ ಬಂದರು. ಸನ್ನಿಧಿ, ನನ್ನ ಕ್ಯಾಬಿನ್ ಬಾ ಅಂತ ಹೇಳಿ ವೈಭವ್ ಅವನ ಕ್ಯಾಬಿನ್ಗೆ ಹೋದ. ಸನ್ನಿಧಿ ವಾಶ್ರೂಮ್ಗೆ ಹೋಗಿ ಮುಖ ವಾಶ್ ಮಾಡ್ಕೊಂಡು ಬಂದು ವೈಭವ್ ಕ್ಯಾಬಿನ್ಗೆ ಹೋಗಿ ವೈಭವ್ನ ನೋಡಿ ದಂಗಾದ್ಲು. ಯಾಕಂದರೆ ವೈಭವ್ ಕಾಫಿ ಪ್ರಿಪೇರ್ ಮಾಡ್ತಾ ಇದ್ದ. ಸನ್ನಿಧಿ ಅದನ್ನು ನೋಡಿ ಮತ್ತೆ ಡೋರ್ ಕ್ಲೋಸ್ ಮಾಡಿ ಡೋರ್ನ ನಾಕ್ ಮಾಡಿದ್ಲು. ವೈಭವ್ ಕಮಿನ್ ಅಂತ ಅಂದ. ಸನ್ನಿಧಿ ಕ್ಯಾಬಿನ್ನ ಒಳಗಡೆ ಬಂದ್ಲು. ಕೂತ್ಕೊಳ್ಳಿ ಸನ್ನಿಧಿ ಅಂತ ಹೇಳ್ದ ವೈಭವ್. ಅಲ್ಲೇ ಇದ್ದ ಚೇರನ್ನು ಎಳ್ಕೊಂಡು ಕೂತ್ಕೊಂಡ್ಲು. ವೈಭವ್ ಬಿಸಿ ಬಿಸಿ ಫಿಲ್ಟರ್ ಕಾಫಿನ ಸನ್ನಿಧಿ ಮುಂದೆ ಇಟ್ಟ. ಸನ್ನಿಧಿ ಆಶ್ಚರ್ಯದಿಂದಲೇ, ಸರ್ ನಿಮಗೆ ಕಾಫಿ ಮಾಡೋಕೆ ಬರುತ್ತಾ ಅಂತ ಕೇಳಿದ್ಲು. ಅದಕ್ಕೆ ವೈಭವ್ ನಗ್ತಾ, ಕಾಫಿ ಕುಡಿದು ಡಿಸೈಡ್ ಮಾಡಿ ನನಗೆ ಕಾಫಿ ಮಾಡೋಕ್ಕೆ ಬರುತ್ತಾ ಇಲ್ವಾ ಅಂತ ಕೇಳ್ದ. ಸನ್ನಿಧಿಗೆ ಸ್ಟೇಷನ್ ಹೋಗಿ ಬಂದಿದ್ದರಿಂದ ತುಂಬಾ ತಲೆನೋವಾಗ್ತಾ ಇತ್ತು. ಅದೇ ಟೈಮ್ಗೆ ವೈಭವ್ ಕೂಡ ಕಾಫಿ ಕೊಟ್ಟಿದ್ದ. ಸನ್ನಿಧಿಗೂ ಕಾಫಿ ಬೇಕು ಅಂತ ಅನ್ನಿಸ್ತಾ ಇದ್ದಿದ್ರಿಂದ ಸನ್ನಿಧಿ ಕೂಡ ಏನು ಮಾತಾಡದೆ ಕಾಫಿನ ಖುಷಿಯಾಗಿ ಫುಲ್ಲನ್ನು ಕುಡಿದು ಮುಗಿಸಿದ್ಲು. ಸರ್, ನಿಮ್ಮ ಕೈಲಿ ನಿಜಕ್ಕೂ ಜಾದು ಇದೆ. ಕಾಫಿ ಕುಡಿತಾ ಇದ್ದ ಹಾಗೆ ನನ್ನ ತಲೆನೋವೆಲ್ಲ ಮಾಯ ಆಗೋಯ್ತು ಅಂತ ಹೇಳಿದ್ಲು. ಏನು ತಲೆನೋವಾ? ಹಾಗಾದರೆ ಡಾಕ್ಟರ್ ಹತ್ರ ಹೋಗೋಣ ಬನ್ನಿ ಅಂತ ಗಾಬರಿಯಾಗಿ ಕೇಳ್ದ ವೈಭವ್. ಸರ್, ಇದು ಸಣ್ಣ ತಲೆನೋವು. ನೀವು ಕೊಟ್ಟ ಕಾಫಿ ಅನ್ನೋ ಮೆಡಿಸನ್ನಿಂದ ನನ್ನ ತಲೆನೋವು ಹೋಯಿತು. ಈಗ ಡಾಕ್ಟರ್ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಡಾಕ್ಟರ್ ಹತ್ರ ಹೋದರೆ ಮತ್ತೆ ತಲೆನೋವು ಬರ್ಬೋದು ಅಂತ ಹೇಳಿ ನಕ್ಕಿದ್ಲು ಸನ್ನಿಧಿ. ಸನ್ನಿಧಿ ಸ್ಮೈಲ್ ಮಾಡೋವಾಗ ತುಂಬಾ ಮುದ್ದಾಗಿ ಕಾಣಿಸ್ತಾಳೆ ಅಂತ ವೈಭವ್ಗೆ ಗೊತ್ತಿದ್ರಿಂದ ಅವನ ಕಣ್ರೆಪ್ಪೆ ಮುಚ್ಚದೆ ಸನ್ನಿಧಿಯ ನಗುವನ್ನೇ ಮನದಲ್ಲಿ ಅಚ್ಚೆ ಹಾಕೋತಾ ಇದ್ದ. ಸರ್ ಅಂತ ಕರೆದ್ಲು ಸನ್ನಿಧಿ. ಹಾಂ ಅಂತ ವಾಸ್ತವಕ್ಕೆ ಬಂದ ವೈಭವ್ ಹೇಳಿ ಕೇಳ್ದ. ಅದಕ್ಕೆ ಸನ್ನಿಧಿ, ಸರ್ ನೀವು ಹೇಳಬೇಕು, ಏನೋ ಮಾತಾಡಬೇಕು ಅಂತ ಕರೆದಿದ್ದು ನೀವು, ನಾನಲ್ಲ ಅಂತ ತನ್ನ ಸಾಫ್ಟ್ ವಾಯ್ಸಲ್ಲೇ ಹೇಳಿದ್ಲು ಸನ್ನಿಧಿ.
ಓಹ್, ಅದೇನಂದರೆ ಪೊಲೀಸವರು ಬಂದಾಗ ನನ್ನ ಹತ್ರ ಯಾಕೆ ಇನ್ಫಾರ್ಮ್ ಮಾಡಲಿಲ್ಲ ಅಂತ ಕೇಳ್ದ ವೈಭವ್. ಅದಕ್ಕೆ ಸನ್ನಿಧಿ, ರೀಸನ್ ಏನು ಅಂತ ನನಗೆ ಗೊತ್ತಿಲ್ಲ, ನಿಮ್ಮ ಹತ್ರ ಏನು ಹೇಳಲಿ ಸರ್? ಅದು ಅಲ್ಲದೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ನನಗೆ ಅದು ನನ್ನ ಫ್ಯಾಮಿಲಿ ವಿಷಯ ಅಂತ. ಇದರಲ್ಲಿ ನಿಮ್ಮನ್ನು ಮಧ್ಯೆ ತರೋಕೆ ನನ್ನ ಮನಸ್ಸು ಒಪ್ಪಲಿಲ್ಲ ಅಂತಂದ್ಲು. ಇನ್ಮೇಲೆ ಯಾವುದೇ ಪ್ರಾಬ್ಲಮ್ ಇದ್ದರೂ I am always there for you ಅಂತ ಅಂದು ಸನ್ನಿಧಿ ಕೈ ಮೇಲೆ ಕೈ ಇಟ್ಟು ನಾನಿದ್ದೀನಿ ಅನ್ನೋ ಥರ ಭರವಸೆ ಕೊಟ್ಟ ವೈಭವ್. ಸನ್ನಿಧಿಗೆ ಏನೋ ಒಂಥರ ಇವರು ನನಗೆ ತುಂಬ ಹತ್ರದೋರು ಅನ್ನೋ ಫೀಲಿಂಗ್ ಬಂತು. ಸರ್, ನಾನು ಹೊರಡ್ತೀನಿ ಅಂತ ಅಂದ್ಲು ಸನ್ನಿಧಿ. ಅದಕ್ಕೆ ವೈಭವ್ ಸರಿ ಅಂತ ಹೇಳಿ ಅವಳನ್ನು ಕಳಿಸ್ದ. ವೈಭವ್ಗೆ ಇನ್ನೂ ಸ್ವಲ್ಪ ಹೊತ್ತು ಸನ್ನಿಧಿನ ನೋಡ್ತಾ ಇರಬೇಕು ಅನ್ನೋ ಆಸೆ. ಆದರೆ ಅದು ಸರಿ ಅಲ್ಲ ಅಂತ ಅನಿಸಿ ಅವನ ಎಲ್ಲ ಎಮೋಷನ್ಸ್ನ ಕಂಟ್ರೋಲ್ ಮಾಡಿಕೊಂಡು ಸನ್ನಿಧಿಯನ್ನು ಕಳಿಸ್ದ. ಈ ಕಡೆ ಸನ್ನಿಧಿ ಹೋಟೆಲ್ ರೂಮ್ಗೆ ಬಂದಿದ್ಲು. ಅಲ್ಲಿ ಸಂಧ್ಯಾ ಆಗಲೇ ಮಿಂಚುನ ಸ್ಕೂಲಿಂದ ಕರ್ಕೊಂಡು ಬಂದು ಮಿಂಚು ಜೊತೆ ಆಟ ಆಡ್ತಾ ಇದ್ಲು. ಸನ್ನಿಧಿ ಬಂದಿದ್ದನ್ನು ನೋಡಿ ಮಿಂಚು ಓಡೋಗಿ ಸನ್ನಿಧಿ ಕಾಲನ್ನು ಗಟ್ಟಿಯಾಗಿ ತಪ್ಕೊಂಡ್ಲು. ಸನ್ನಿಧಿಗೆ ಮಿಂಚುನ ಎತ್ಕೊಂಡು, ಹೇಗಿತ್ತು ಕಂದ ಇವತ್ತಿಂಡೆ ಅಂತ ಕೇಳಿದ್ಲು. ಮಿಂಚು ಆನ್ಸರ್ ಮಾಡದೆ ಕೈಯಲ್ಲಿ ಸೂಪರ್ ಅಂತ ಹೇಳಿದ್ಲು. ಮಿಂಚು ಬಾಯಲ್ಲಿ ಏನೋ ಇದೆ ಅಂತ ಅನಿಸಿ, ಮಿಂಚು ಬಾಯಿ ಓಪನ್ ಮಾಡು ಅಂತ ಸನ್ನಿಧಿ ಹೇಳಿದಾಗ ಬಾಯಿ ತುಂಬ ಚಾಕ್ಲೇಟ್ನ ತುಂಬಿಕೊಂಡಿದ್ದ ಮಿಂಚು ಬೇಗ ಬೇಗ ಅದನ್ನು ನುಂಗೋಕೆ ಸ್ಟಾರ್ಟ್ ಮಾಡಿದ್ಲು. ಮಿಂಚು, ಯಾರು ಚಾಕ್ಲೇಟ್ ಕೊಟ್ಟಿದ್ದು ನಿಂಗೆ ಅಂತ ಕೇಳಿದ್ಲು ಸನ್ನಿಧಿ. ಮಿಂಚು ಸಂಧ್ಯಾ ಕಡೆ ಬೆರಳು ಮಾಡಿ ತೋರಿಸಿದ್ಲು. ಸಂಧ್ಯಾ ಬ್ಲ್ಯಾಂಕೆಟ್ ಹೊತ್ಕೊಂಡು ಮುಖ ಮುಚ್ಚಿದ್ಲು. ಮಾಡ್ತೀನಿ ರೀ ಇಬ್ಬರಿಗೂ ಅಂತ ಅಂದು ಸನ್ನಿಧಿ ಸಂಧ್ಯಾ ಹತ್ರ ಬಂದ್ಲು. ಸನ್ನಿಧಿ ಪ್ಲೀಸ್ ನಂಗೇನು ಮಾಡಬೇಡ, ಇದರಲ್ಲಿ ನಂದೇನು ತಪ್ಪಿಲ್ಲ. ಮಿಂಚುನ ಸ್ಕೂಲಿಂದ ಕರ್ಕೊಂಡು ಬರೋವಾಗ ಮಗು ಹಠ ಮಾಡ್ತು ಕಣೆ, ಪಾಪ ಅಂತ ಅನಿಸಿ ಕೊಡಿಸ್ದೆ. ಒಂದೇ ಒಂದು ಚಾಕ್ಲೇಟ್ ಕಣೆ, ಪಾಪ ಅಲ್ವಾ, ನಾನು ಮತ್ತು ಮಿಂಚು ಅಂತ ಹೇಳಿದ್ಲು ಸಂಧ್ಯಾ. ಸನ್ನಿಧಿ ಮಿಂಚು ಕಡೆ ನೋಡಿದ್ರೆ ಮಿಂಚು ಎಲ್ಲ ಚಾಕ್ಲೇಟ್ನ ತಿಂದು ಬಾಯಿನ ಜೋರಾಗಿ ಆ ಮಾಡ್ತಾ, ಸನ್ನಿ ಇಲ್ಲಿ ನೋಡು, ನಾನು ಚಾಕ್ಲೇಟ್ ತಿಂದಿಲ್ಲ ಅಂತ ಏಮಾರಿಸ್ತಾ ಇದ್ಲು. ಸನ್ನಿಧಿಗೆ ಮಿಂಚುನ ನೋಡಿ ಮುದ್ದುಕ್ಕಿ ಬಂತು. ಮುದ್ದು ಮಾಡಬೇಕು ಅಂತ ಅನ್ನಿಸ್ತು. ಮಿಂಚು ಹತ್ರ ಬಂದು ಗಟ್ಟಿಯಾಗಿ ತಬ್ಬಿ ಮುತ್ಕೊಟ್ಲು ಸನ್ನಿಧಿ. ಅಷ್ಟರಲ್ಲಿ ಸನ್ನಿಧಿ ರೂಮ್ ಡೋರ್ ನಾಕ್ ಆಯಿತು. ಸನ್ನಿಧಿ ಡೋರ್ ಓಪನ್ ಮಾಡಿದ್ಲು. ಅಲ್ಲಿ ಅವರ ಮಾವ ಪದ್ಮನಾಭ್ ನಿಂತಿದ್ರು. ತಾತಾ ಅಂತ ಮಿಂಚು ಪದ್ಮನಾಭ್ ಹತ್ರ ಹೋದ್ಲು. ಪದ್ಮನಾಭ್ ಮೊಮ್ಮಗಳನ್ನು ಮುದ್ದಾಡಿ ಓದ್ಕೋ ಹೋಗು ಕಂದ ಅಂತಂದ್ರು. ಸನ್ನಿಧಿ ಅವಳ ಮೊಬೈಲ್ನಲ್ಲಿ ರೈಮ್ಸ್ ಹಾಕಿ ಹೆಡ್ಫೋನ್ನ ಮಿಂಚು ಕಿವಿಗಾಕಿ ಕೂತ್ಕೊಂಡು ನೋಡು ಕಂದ ಅಂತ ಹೇಳಿ ಅಲ್ಲೇ ಇದ್ದ ಸೋಫಾ ಮೇಲೆ ಪದ್ಮನಾಭ್ ಅವರಿಗೆ ಕೂರೋಕೆ ಹೇಳಿದ್ಲು. ಸಂಧ್ಯಾ ಎದ್ ನಿಂತೋಳು, ನಾನು ಹೋಗ್ತೀನಿ ಸನ್ನಿಧಿ ಅಂತ ಅಂದಾಗ, ಇರು ಸಂಧ್ಯಾ ಅಂತ ಹೇಳಿದ್ಲು. ಸನ್ನಿಧಿ ಕೂಡ ಅಲ್ಲೇ ಸೋಫಾ ಹತ್ರ ಕೂತ್ಲು. ಸಂಧ್ಯಾ ಬಾ ಇಲ್ಲಿ ಕೂತ್ಕೋ ಅಂತ ಕರೆದ್ಲು ಸನ್ನಿಧಿ. ಹಾಗಾದರೆ ಸಂಧ್ಯಾನೇ ಕರಣ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದು ಅನ್ನೋ ಸತ್ಯ ಪದ್ಮನಾಭ್ಗೆ ಗೊತ್ತಾಗತ್ತಾ? ಈಗ ಪದ್ಮನಾಭ್ ಅವರ ಮುಂದಿನ ನಡೆ ಏನು? ವೈಭವ್ ಯಾಕೆ ಸನ್ನಿಧಿನ ಅಷ್ಟು ಕೇರ್ ಮಾಡ್ತಾನೆ?